ಈ ಕಡೆ ಬನ್ರಿ ಬಾಪ, ಈ ಕಡೆ ಬನ್ನಿ, ಈ ಕಡೆ ಬಾ, ಆಮೇಲೆ ಈ ಕಡೆ ಬಾಬು.
ಬಿಹಾರ ಮೂಲದ ವ್ಯಕ್ತಿಯನ್ನ ಕೊಲೆ ಮಾಡಿ ಹೂತು ಹಾಕಿದ ದುರುಳ. ಚಿಕ್ಕಬಳ್ಳಾಪುರ ತಾಲೂಕಿನ ತೌಡನಹಳ್ಳಿ ಗ್ರಾಮದ ಬಳಿ ಕೊಲೆ. ಈ ಸುದ್ದಿಗೆ ಕಾರಣವಾಗಿರುವ ಆ ಒಂದು ಘಟನೆಯಿಂದ ಹೊರ ರಾಜ್ಯಗಳ ಕಟ್ಟಡ ಕಾರ್ಮಿಕರಿಂದ ಕೆಲಸ ಮಾಡಿಸಿಕೊಳ್ಳುವಾಗ ಕಟ್ಟಡದ ಮಾಲೀಕರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದನ್ನ ಕಲಿಯಬೇಕಾಗುತ್ತೆ. ಏನು ಯಾಕೆ ಅಂತ ಘಟನೆ ಏನು ನಡೀತು ಅಂತೀರಾ? ಈ ಸುದ್ದಿ ತಪ್ಪದೆ ನೋಡಿ. ಕೂಲಿ ಹಣದ ವಿಚಾರ ಸ್ನೇಹಿತನನ್ನೇ ಕೊಲೆ ಮಾಡಿದ ಪಾಪಿಗಳು. ಚಿಕ್ಕಬಳ್ಳಾಪುರ ತಾಲೂಕಿನ ತೌಡನಹಳ್ಳಿ ಗ್ರಾಮದಲ್ಲಿ ಬಿಹಾರ ಮೂಲದ ವ್ಯಕ್ತಿಯನ್ನ ಸ್ನೇಹಿತರೇ ಕೊಲೆ ಮಾಡಿ ಹೂತು ಹಾಕಿರುವ ಘಟನೆ ಬೆಳಕಿಗೆ ಬಂದಿದೆ. ಬಿಹಾರ್ ಮೂಲದ ಮೂವತ್ತು ವರ್ಷದ ರೆಹಾನ್ ಎಂಬಾತನನ್ನ ಅವರ ಸಹಚರರೇ ಕೊಲೆ ಮಾಡಿದ್ದು, ಆರೋಪಿಗಳ ಮಾಹಿತಿಯಂತೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಮಂಗಳವಾರ ಒಂದು ಗಂಟೆ ಸಮಯದಲ್ಲಿ ಪೊಲೀಸರು ಎಫ್ಎಸ್ಎಲ್ ತಂಡ ಹಾಗೂ ತಹಶೀಲ್ದಾರ್ ನೇತೃತ್ವದಲ್ಲಿ ಮೃತದೇಹವನ್ನ ಹೊರತೆಗೆಯಲಾಯಿತು. ಬಿಹಾರ್ ಮೂಲದ ರೆಹಾನ್, ಸಾಜಿದ್ ಮತ್ತು ಆಲಂ ಗಾರೆ ಕೆಲಸಕ್ಕೆ ಸಂಬಂಧಿಸಿದಂತೆ ಗ್ರಾಮದಲ್ಲಿ ಕೆಲಸ ಮಾಡುವ ಸ್ಥಳದಲ್ಲಿ ತಂಗಿದ್ದರು. ಈ ನಡುವೆ ಸಾಜಿದ್ ಮತ್ತು ಆಲಂ ರೆಹಾನ್ ನಡುವೆ ಕೂಲಿ ಹಣ ವಿಚಾರಕ್ಕೆ ಗಲಾಟೆ ನಡೆದಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿದ ಪರಿಣಾಮ ಆಲಂ ಸಾಜಿದ್ ರೆಹಾನ್ನನ್ನ ಕೊಲೆ ಮಾಡಿದ್ದಾರೆ. ಕೊಲೆಗೈದು ಆತನ ಶವವನ್ನ ನೀರಿನ ತೊಟ್ಟಿಯಲ್ಲಿ ಅಗೆದಿದ್ದ ಗುಂಡಿಯಲ್ಲಿ ಹೂತು ಹಾಕಿದ್ದಾರೆ.
ರಮೇಶ, ಪ್ರಕಾಶ ಬೈಲಿ, ಪ್ರಕಾಶ್ ಕಲ್ಲದು ಅವನು ಎತ್ತಾಕಿರೋ ಕಲ್ಲದು ತೋರಿಸ್ತಿರೋದು. ಆ ಕಲ್ಲು ಬೇಕು, ಇಟ್ಟಿಗೆ.